ಕಾಡು ಬೇರೆ, ರೈತ ಬೇರೆ ಅಲ್ಲ. ಕಾಡು ರೈತರಿಗೂ ಅವಿನವ ಸಂಬಂಧ ಇದೆ. ಪರಿಸರವಾದಿಗಳ ಮಾತು ಕೇಳಬೇಡಿ. ಪರಿಸರವಾದಿಗಳು ಎಷ್ಟು ರೈತರು ಎಷ್ಟು ಮರ ಬೆಳೆಸಿದರು ಅವರು. ರೈತ ಕಾಡೊಳಗಲ್ಲದೆ ನಾಡಲ್ಲೂ ಮರ ಬೆಳೆಸಿದ್ದಾನೆ. ಕಾಡು ರೈತ ಏಳು ಅವಿನವ ಸಂಬಂಧ ಇದೆ. ನಿಮ್ಮ ಮನೆಯಲ್ಲಿ ತೇಗದ ಮರ ಇಲ್ವಾ ಸಚಿವರೇ? ನೀವು ಬೆಳಗ್ಗೆ ಎದ್ದು ಹಾಲು ಕುಡಿಯಲ್ವಾ? ಯಾವ ಹಾಲು ಕುಡಿತೀರಾ? ಏನು ಇವತ್ತು ಪ್ರತಿಭಟನೆಯ ಉದ್ದೇಶ? ಏನು ಅರಣ್ಯ ಸಚಿವರು ಎಂ ಎಂ ಹಿಲ್ಸು ಮತ್ತು ಕಾವೇರಿಯನ್ನು ಇಟ್ಕೊಂಡು ಇಡೀ ಕರ್ನಾಟಕದಾದ್ಯಂತ ದನಗಳನ್ನ ಮೇಯ್ಸೋಕ್ಕಿಲ್ಲ ಕಾಡೊಳಗಡೆ, ಮೇಯಿಸಿದ್ರೆ ಜಾ ಅಲ್ಲಿ ಸಾಂಕ್ರಾಮಿಕ ರೋಗಗಳು ಬರ್ತದೆ, ಯಾವುದೋ ಮದ್ರಾಸ್ ಹೈಕೋರ್ಟ್ ಹೇಳಿದೆ ಅಂತ ಹೇಳಿದ್ದಾರೆ. ಇದು ಖಂಡಿಸಿ ಇವತ್ತು ಅರಣ್ಯ ಸಚಿವರೇ, ನಿಮಗೆ ಮಾನ ಮರ್ಯಾದೆ ಇದ್ದರೆ ಫಸ್ಟು ಏನು ಐದು ಹುಲಿಯಲ್ಲ, ಅವು ಮೂವತ್ತು ನಲ್ವತ್ತು ಹುಲಿಗಳು ಆಗ್ತಿದ್ದು. ಆ ನಲ್ವತ್ತು ಹುಲಿಗಳು ಇವತ್ತು ಸಾವಾಗಿದೆ. ಅವಕ್ಕೆ ನೀವು ನೈತಿಕತೆ ಕೊಟ್ಟು ಇದು ಕೊಟ್ಟು ರಾಜೀನಾಮೆನ ಫಸ್ಟ್ ಕೊಟ್ಟು ಆಮೇಲೆ ಮಾತಾಡಿ. ಇದ್ರ ಬಗ್ಗೆ ಮಾತಾಡೋಕ್ಕೆ ನಿಮಗೆ ನೈತಿಕತೆ ಇಲ್ಲ. ಕಾಡು ಬೇರೆ, ರೈತ ಬೇರೆ ಅಲ್ಲ. ಕಾಡಿಗೂ ರೈತನಿಗೂ ಅವಿನವ ಸಂಬಂಧ ಇದೆ. ಯಾವುದೋ ಸೋಕಾಲ್ಡ್ ಪರಿಸರವಾದಿಗಳ ಮಾತು ಕೇಳಬೇಡಿ. ಪರಿಸರವಾದಿಗಳು ಎಷ್ಟು ರೈತರು ಎಷ್ಟು ಮರ ಬೆಳೆಸಿದರು ಅವರು. ರೈತ ಕಾಡೊಳಗಲ್ಲದೆ ನಾಡಲ್ಲೂ ಮರ ಬೆಳೆಸಿದ್ದಾನೆ. ಕಾಡು ರೈತ ಏಳು ಅವಿನವ ಸಂಬಂಧ ಇದೆ. ಹಿಂದೆ ಫಾರೆಸ್ಟ್ ಇಲಾಖೆ ಇಲ್ಲ, ಸರ್ಕಾರ ಇಲ್ಲ, ಆಗ ಲಕ್ಷಾಂತರ ದನಗಳು ಕಾಡಲ್ಲಿ ಮೇಯ್ದು ಕಾಡು ಸಮೃದ್ಧಿಯಾಗಿತ್ತು. ನಿಮ್ಮ ಮನೆಯಲ್ಲಿ ತೇಗದ ಮರ ಇಲ್ವಾ ಸಚಿವರೇ? ನೀವು ಬೆಳಗ್ಗೆ ಎದ್ದು ಹಾಲು ಕುಡಿಯಲ್ವಾ? ಯಾವ ಹಾಲು ಕುಡಿತೀರಾ? ಇಲಾಚಿ ಹಸುಗಳು. ನಮ್ಮ ಇಲಾಚಿ ಹಸುಗಳು ಬೇಡ, ನಮಗೆ ನಾಟಿ ತಳಿಗಳೇ ಬೇಕು. ನಮಗೆ ಕಾನೂನು ಮಾಡೋಕ್ಕೆ ನೀವು ಯಾರು? ಕೆಲಸ ಕೊಟ್ಟಿರೋದು ನಿಮಗೆ ಅರಣ್ಯ ರಕ್ಷಣೆ ಮಾಡುವಂತ, ನಮ್ಮ ವಿರುದ್ಧ ಕಾನೂನು ಮಾಡುವಂತೆಲ್ಲ ನೀನು ಕೊಟ್ಟಿರೋದು ಕ ಅಧಿಕಾರನ. ಅಧಿಕಾರ ಕೊಟ್ಟಿರೋದು ಕಾಡು ರಕ್ಷಣೆ ಮಾಡೋ ಅಧಿಕಾರಿಗಳ ಮೇಲೆ ಅಧಿಕಾರಿ ಗಟ್ಟಿಗ ಅಂತ. ರೈತರ ಮೇಲೆ ಕಾನೂನು ಮಾಡೋಕ್ಕಲ್ಲ, ನನ್ನ ಮೇಲೆ ಕಾನೂನು ಮಾಡೋಕ್ಕಲ್ಲ. ಕಾನೂನು ಜನಗಳಿಗೋಸ್ಕರ. ಅದೇ ವಿರುದ್ಧ ಆದ್ರೆ ನಾವು ವಿರುದ್ಧ ಮಾಡ್ತೀವಿ. ಹಾಗಾಗಿ ಈ ಕಾನೂನನ್ನ ವಾಪಸ್ ತಗೊಳ್ಳಿ. ನಿರ್ಬಂಧಗಳು ಹೇಳಿದ್ರೆ ಚಾಮರಾಜನಗರಕ್ಕೆ ನಿಮ್ಮ ಬರಕ್ ಬಿಡಲ್ಲ, ಕರ್ನಾಟಕದ ಯಾವುದೇ ಮೂಲೆಗೂ ನಿಮ್ಮನ್ನು ಬರಕ್ ಬಿಡಲ್ಲ, ಮುಂದಿನ ಚುನಾವಣೆಯಲ್ಲೂ ಬರಕ್ ಬಿಡಲ್ಲ ನಿಮ್ಮ. ಹಾಗಾಗಿ ರೈತರ ದ್ವೇಷವನ್ನು ಕಟ್ಕೋಬೇಡಿ. ಈಗಾಗಲೇ ಸ್ವಾಮೀಜಿಗಳೆಲ್ಲ ಮಾತಾಡಿದರೆ ಯಾವುದು ಕಾನೂನು ಮಾಡಬೇಕು ಅದಕ್ಕೆ ಮಾಡಿ, ವಾಚರ್ಗಳು ದುಡ್ಡು ಕೊಡಿ, ಅರಣ್ಯ ರಕ್ಷಣೆ ಮಾಡಿ. ಅಲ್ಲಿ ಮೇವು ಬೆಳೆದ ಕಾರಣ ನೀಲಗಿರಿಗಳು, ಅಕೇಶಿಯ, ಸರ್ಕಾರಿ ಗಿಡಗಳು, ಲಾಂಟನಗಳು ಅವನ ತೆಗಿಸಿ. ದನಗಳಿಂದಲ್ಲ, ದನಗಳು ಹೋದ್ರೆ ಪವಿತ್ರ ಆಗುತ್ತೆ. ಅದ್ರ ತೊಪ್ಪೆನ ಕಣ್ಣು ಮೂಗು ಒತ್ಕೋತೀವಿ, ಪಂಚಾಮೃತಕ್ಕೆ ಹಾಕ್ತೀವಿ ನಾವು. ನೀವೆಲ್ಲ ಹಂದಿ ಹಾಲು ಕುಡಿದ್ರು ಕುಡೀರಿ ಹಂದಿ ಹಾಲ ನೀವು, ಆನೆ ಲದ್ದಿ ತಿನ್ನಿ ನೀವು.
ನಮ್ಮ ರೈತರು ಬೆಳೆದ ಅನ್ನ ತಿಂದೇ ಮಾದ್ರೆ ಲದ್ದಿ ತಿನ್ಕೊಂಡು ಮಾತಾಡಿ, ಹಂದಿ ಹಾಲು ಕುಡ್ಕೊಂಡು ರೈತರ ಬಗ್ಗೆ ಮಾತಾಡಿ. ರೈತರ ಬಗ್ಗೆ ಮಾತಾಡ್ಬೇಕಾರೆ ಹುಷಾರಾಗಿರ್ಬೇಕು ಕಣ್ರಿ ಅವರೇ. ಏನು ಕೊಟ್ಟಿದ್ದು ನಿಮಗೆ? ಪಬ್ಲಿಕ್ ಸರ್ವೆ ಎಲ್ಲರೂ ಕೆಲಸ ಮಾಡುವಂತ ಕೊಟ್ಟಿರೋದು, ದಿಮಾಕ್ ಮಾಡೋಕ್ಕಲ್ಲ. ಆ ಬಾಯಿನ ನಾವು ನಾಲ್ಗೆನ ಸರಿ ಇಟ್ಕೊಂಡು ಮಾತಾಡಿ ನೀವು. ಹಾಗಾಗಿ ಆ ಪ್ರತಿಭಟನೆ. ಮತ್ತು ಇಲ್ಲಿ ಅಧಿಕಾರಿಗಳು ಏನು ಅರಣ್ಯ ಭ್ರಷ್ಟ ನೌಕರರಿದ್ದಾರೆ, ಅವರೆಲ್ಲ ಏನೋ ಬಾರಿ ನಾವು ದೇವಮಾನ್ರು ಅಂತಿದ್ದಾರೆ. ದೇವಮಾನ್ರಲ್ಲ ನೀವು, ಅರಣ್ಯಕ್ಕೆ ಕಾಯಾಕಿರೋರು. ಸಂಬಳ ಕೊಡ್ತೀವಿ, ಹತ್ತು ಗಂಟೆ ಬೆಟ್ಟು ಮುಳುಗಬೇಕು, ಆನೆ ಸತ್ತ ಹುಲಿ ಬರಬೇಕು. ಹಾಗಾಗಿ ನಿಮ್ಮ ಮೇಲೆ ಒಂದಷ್ಟು ಕಾನೂನುಗಳು, ಐ ಹುಲಿ ಆನೆ ಚಿರತೆ ಸತ್ರೆ ಫಸ್ಟು ಅರಣ್ಯ ಸಚಿವರು ರಾಜೀನಾಮೆ ಕೊಡಬೇಕು, ಡಿ ಸಿ ಎಫ್ ಎ.